So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದ್ರಿಪ್ಪ? ಎಲ್ಲರೂ ಆರಾಮದಿರ್ತೀರ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋದಾಗ ಇಂಪಾರ್ಟೆಂಟ್ ಆಗಿರುವಂಥ ಯೂಟ್ಯೂಬ್ ಮೇಲೆ ಎರಡು ಅಪ್ಡೇಟ್ ಬಂದವು. ಈ ಎರಡು ಅಪ್ಡೇಟ್ ಬಗ್ಗೆ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡತ್ನು. ಸೊ ಫ್ರೆಂಡ್ಸ್, ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋ ಏನಾರು ಇಷ್ಟ ಅಥವಾ ಯೂಸ್ಫುಲ್ ಅನ್ನಿಸ್ತಪ್ಪ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಚಾನಲ್ಗೆ ಸಪೋರ್ಟ್ ಮಾಡಿರಿ. ನಂಗೆ ಸಪೋರ್ಟ್ ಎಷ್ಟು ಮಾಡ್ತೀರಿ ನಂಗೆ ವಿಡಿಯೋ ಅಷ್ಟು ಹಾಕಕ್ಕೆ ಹುಮ್ಮಸ್ಸು ಅನ್ನೋದು ಬರ್ತೈತಿ. ನೀವು ನನಗೆ ಕೇಳ್ಬೋದು, ಯೂಟ್ಯೂಬ್ ಬಗ್ಗೆ ಅಷ್ಟೇ ಅಲ್ಲ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಟೆಲಿಗ್ರಾಮ್ ಆಗಿರ್ಬೋದು, ನಿಮ್ಮ ಒಂದು ವಾಟ್ಸಪ್ ಆಗಿರ್ಬೋದು, ಬೇರೆ ಬೇರೆ ಯಾವುದೋ ಒಂದು ಅಪ್ಲಿಕೇಶನ್ಗಳು ನಿಮ್ಗೆ ಏನೋ ರಿವ್ಯೂ ಬೇಕು, ಅಪ್ಡೇಟ್ ಬೇಕು, ಇನ್ಫಾರ್ಮೇಷನ್ ಬೇಕು ಅಂದ್ರೆ ಬರೀ ನೀವು ಕೆಳಗೆ ಕಮೆಂಟ್ ಮಾಡಿರಿ. ನಿಮಗೆ ರಿಪ್ಲೈ ಆದಷ್ಟು ಜಲ್ದಿನ ನಾನು ವಿಡಿಯೋ ಮುಖಾಂತರ ತೊಗೊಂಬರ್ತೀನಿ ನಿಮಗೆ. ಸೊ ಫ್ರೆಂಡ್ಸ, ಎಲ್ಲ ಥರ ಪ್ರಾಬ್ಲಮ್ಸ್ಗಳು ಟೆಕ್ನಿಕಲ್ ಫೀಲ್ಡ್ ಒಳಗೆ ಬಂದು ಎಲ್ಲ ಥರ ಅರ್ನಿಂಗ್ಸ್ ರಿಲೇಟೆಡ್ ಆಗಿರ್ಬೋದು, ಟೆಕ್ನಿಕಲ್ ಇಶ್ಯೂಸ್ ಆಗಿರ್ಬೋದು, ಏನೇ ಕೇಳಿರಿ ನಾನು ನಾ ಪ್ರಾಬ್ಲಮ್ಗೆ ಸೊಲ್ಯೂಷನನ್ನು ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ, ಸಪೋರ್ಟ್ ಮಾಡ್ತಾರೆ ತಿಳ್ಕೊಂಡು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಸೊ ಫ್ರೆಂಡ್ಸ್, ಮೊದಲಿಗೆ ಬಂದುಬಿಟ್ಟು ಯೂಟ್ಯೂಬ್ ಮೇಲೆ ಬಂದಿರೋಂಥ ಎರಡು ಅಪ್ಡೇಟ್ಗಳು ಯಾವ್ಯಾವಪ್ಪ ಅಂತೇಳಿ ನಿಮ್ಗೆ ಹೇಳಿ ಅಂದ್ರೊಳಗೆ ಒಂದೇದು ಹೇಳ್ತೀನಿ ನಿಮಗೆ. ಎರಡು ಎರಡು ಅಪ್ಡೇಟ್ ಬಂದು ವಿಡಿಯೋ ಮಾಡತ್ನು. ಆಲ್ರೆಡಿ ಯೂಟ್ಯೂಬ್ ಬಗ್ಗೆ ಬಂದಿರುವಂಥ ವಿಡಿಯೋಗಳು ಭಾಳ ಮಾಡೀನಿ. ಅಪ್ಡೇಟ್ಗಳಾಗಿರ್ಬೋದು, technical tips and tricks, guidelines ಆಗಿರ್ಬೋದು, ಹೊಸ ಹೊಸ ರೂಲ್ಸ್ ಆಗಿರ್ಬೋದು, ಎಲ್ಲನೂ ನಾವು ವಿಡಿಯೋ ಮಾಡತ್ನು. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋದಾಗೂ ಅದೇ ಥರ ನಾ ಯೂಟ್ಯೂಬ್ ಬಗ್ಗೆ ಅಪ್ಡೇಟ್ಗಳು ಕೊಡತ್ನು. ಅದ್ರೊಳಗೆ ಒಂದನೇ ಅಪ್ಡೇಟ್ ಬಂತಪ್ಪ, ಒಂದನೇ ಅಪ್ಡೇಟ್ ಯಾವುದಪ್ಪ ಅಂತ ಕೇಳೋದಾದ್ರೆ ನಾನು, ಸೊ ಫ್ರೆಂಡ್ಸ್, ಒಂದನೇ ಅಪ್ಡೇಟ್ ಬಂದು ಯೂಟ್ಯೂಬ್ ಲಿಂಕ್ ಮೇಲೆ ಬಂದೈತಿ. ಯೂಟ್ಯೂಬ್ ಲಿಂಕ್ ಯಾವ ಥರ ಅಂದ್ರೆ, ಸಪೋಸ ನಿಮ್ಮ ಒಂದು ಚಾನಲ್ ನೇಮ್ ಲಿಂಕ್ ಕಳಿಸ್ರಿ ನೋಡ್ತನೋ ಅಂತ ಹೇಳ್ತಿರ್ತಾರಲ್ಲ. ಸೊ ಫ್ರೆಂಡ್ಸ್, ಆವಾಗೆಲ್ಲ ಏನಾಕೈತಪ್ಪ ಅಂದ್ರೆ, ಮೊದಲೆಲ್ಲ ನೀವು ಇವ ಒಂದು ಚಾನಲ್ನ ಓಪನ್ ಮಾಡಿ ಯೂಟ್ಯೂಬ್ನ್ಯಾಗ ಲಿಂಕನ್ನ ಕಾಪಿ ಮಾಡ್ಕೊಂಬಂದು ಇವ್ರು ಅವ್ರಿಗೆ ನೀವು ಸೆಂಡ್ ಮಾಡಬೇಕು, ಅವ್ರಿಗೆ ಪೇಸ್ಟ್ ಮಾಡಿ ಕಳಿಸ್ಬೇಕಾಕಿತ್ತು. ಸೊ ಫ್ರೆಂಡ್ಸ್, ಈಗ ಹಾಗಿಲ್ಲ. ಈಗ ಹೆಂಗೈತಪ್ಪ ಅಂದ್ರೆ, ಒಂದು ಕ್ಯೂ ಆರ್ ಕೋಡನ್ನು ಒಂದು ಅಪ್ಡೇಟ್ನ ಕೊಟ್ಟಾನ. ಕ್ಯೂ ಆರ್ ಕೋಡ್ ಅಪ್ಡೇಟ್ನ ನೀವು ಆರಾಮಾಗಿ ಅವ್ರಿಗೆ ಸೆಂಡ್ ಮಾಡಿ ಆರಾಮಾಗಿ ಅದನ್ನು ಅವ್ರು ಸ್ಕ್ಯಾನ್ ಮಾಡ್ಕೊಂಡ್ರಪ್ಪ ಅಂದ್ರೆ ಆಟೋಮೆಟಿಕ್ಲಿ ನಿಮ್ಮ ಒಂದು ಚಾನಲ್ ಅವರ ಒಂದು ಚಾನಲ್ಗೆ ಅವರ ಒಂದು ಯೂಟ್ಯೂಬ್ನ್ಯಾಗ ನಿಮ್ಮ ಒಂದು ಚಾನಲ್ ಓಪನ್ ಆಕೈತಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಡೇಟ್ ಬೆಂಕಿ ಅಪ್ಡೇಟ್ ಅಂತ ಅದನ್ನು ಭಾಳ ಇಷ್ಟ ಆಗೈತಿ. ಈಗಿನ ಜನ್ರೇಷನ್ ತಕ್ಕಂಗೆ ಸ್ವಲ್ಪ ಇಂಪ್ರೂವ್ಮೆಂಟ್ ಅನ್ನೋದು ಯೂಟ್ಯೂಬ್ನಾಗ ತರಕತ್ತಾರು. ಸೊ ಫ್ರೆಂಡ್ಸ್, ನನಗೂ ಕೂಡ ಭಾಳ ಇಷ್ಟ ಆಗೈತಿ. ನನಗೂ ದಿನ ಇದನ್ನ ಲಿಂಕ್ಗಳನ್ನ ಕಾಪಿ ಮಾಡ್ಕೊಂಡು ಹೋಗಿ ಅವ್ರಿಗೆ ಪೇಸ್ಟ್ ಮಾಡೋದು ಇದೆಲ್ಲ ಹಳಿ ಪ್ರೊಸೀಜರ್ ಆಗಿತ್ತು. ಇದ್ರೊಳಗೆ ಸ್ವಲ್ಪ ಚೇಂಜಸ್ ಅನ್ನೋದು ತಂದಾರ. ಇಷ್ಟನೂ ಆಗೈತೆ ನನಗೆ. ನಿಮ್ಗೇನಾರು ಇಷ್ಟ ಆದ್ರೆ ಇದ್ರ ಬಗ್ಗೆ ಕೆಳಗೆ ಕಮೆಂಟ್ ಮಾಡಿರಿ, ಇಷ್ಟ ಆಗೈತೆ ಅಂತೇಳಿ, ಲೈಕ್ ಆಗೈತೆ ಅಂತೇಳಿ. ಸೊ ಫ್ರೆಂಡ್ಸ್, ಇನ್ನು ಬಂದಿರೋಂಥ ಯೂಟ್ಯೂಬ್ ಮೇಲೆ ಎರಡನೇ ಒಂದು ಅಪ್ಡೇಟ ಯಾವುದಪ್ಪ ಅಂದ್ರೆ, ಸಪೋಸ್ ಫ್ರೆಂಡ್ಸ್, ನೀವು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರ್ತೀರಿ, ನೋಡ್ಬೋದು ನೀವು, ಅಥವಾ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳೆಲ್ಲ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ನಿಮ್ಗೆ ನೋಡ್ತಿರ್ತೀರ ಆ ಒಂದು ವೀಡಿಯೋಗಳು ನೀವು. ಸೊ ಫ್ರೆಂಡ್ಸ್, ಅಲ್ಲೆಲ್ಲ ಹೆಂಗಿತ್ತಪ್ಪ ಅಂದ್ರೆ ಒಂದು ರೂಲ್ಸ್ ಇತ್ತು. ಅವರು ಡಿಸ್ಕ್ರಿಪ್ಷನ್ದಾಗ ಅಥವಾ ಟೈಟಲ್ ಹಾಕುವಲ್ಲಿ ಅಷ್ಟೇ ಅವರ ಒಂದು ಚಾನಲ್ ನೇಮ್ನ ಎಟ್ the rate ಅಂತ ಹಾಕಿ ನೀವು ಟೈಟಲ್ನ ಕೊಡ್ಬೋದು, ಡಿಸ್ಕ್ರಿಪ್ಷನ್ದಾಗ ಮೆನ್ಷನ್ ಮಾಡ್ಬೋದಿತ್ತು. ಸೊ ಫ್ರೆಂಡ್ಸ್, ಈಗೆಲ್ಲ ಹೆಂಗಾಗೈತಪ್ಪ ಅಂದ್ರೆ ನೀವು ಕೂಡ ನಿಮ್ಮ ಒಂದು ಅವರ ಒಂದು ಕಮೆಂಟ್ ಬಾಕ್ಸ್ನಾಗ ಹೋಗಿ ಆ್ಯಟ್ the rate ಅಂತ ಹಾಕಿ ನಿಮ್ಮ ಒಂದು ಚಾನಲ್ ಹಾಕ್ರಿ, ಅಥವಾ ನಿಮ್ಮದೇ ವಿಡಿಯೋಗಳ ಕೆಳಗೆ ನೀವು ಆ್ಯಟ್ the rate ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಹಾಕಿದ್ರೆ ನಡೀತೈತಿ. ಸೊ ಫ್ರೆಂಡ್ಸ, ಇದರಿಂದ ನಿಮ್ಗೆ ಏನೆಲ್ಲ ಬೆನಿಫಿಟ್ ಐತಪ್ಪ ಅಂದ್ರೆ ನಿಮ್ಮ ಒಂದು ಚಾನಲ್ನ ನೀವು ಪ್ರಮೋಷನ್ ಮಾಡಿದಂಗೆ ಆಗತ್ತೆ. ನೀವಾಗೆ ನೀವು ನಿಮ್ಮ ಒಂದು ಚಾನಲ್ನ ಸ್ವ ಇಚ್ಛೆಯಿಂದ ಫ್ರೀಡಮ್ ಆಗಿ ಪ್ರಮೋಷನ್ ಮಾಡಿದಂಗೆ ಆಗತ್ತೆ. ಸೊ ಫ್ರೆಂಡ್ಸ್, ಇದರಿಂದ ಯಾರೆಲ್ಲ ಕಮೆಂಟ್ನ ನೋಡ್ತಿರ್ತಾರೋ ಓದ್ತಿರ್ತಾರಲ್ಲ ಅವರಿಗೆ ನಿಮ್ಮ ಒಂದು ಚಾನಲ್ ಇದ್ದದ್ದು ನೋಡಿ ಕೆಲವ್ರಿಗೆ ಇಂಟ್ರೆಸ್ಟ್ ಇದ್ದವರು ಹೋಗ್ತಿರ್ತಾರೆ. ಸೊ ಫ್ರೆಂಡ್ಸ್, ಟೈಟಲ್ ನೀವು ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಆ್ಯಟ್ the rate ಹಾಕಿ ನಿಮ್ಮ ಒಂದು ಚಾನಲ್ನ ಏನು ಹ್ಯಾಂಡಲ್ ನೀವು ಮೆನ್ಷನ್ ಮಾಡ್ತಿರ್ತಿರಲ್ಲ. ಸೊ ಫ್ರೆಂಡ್ಸ್, ಅಲ್ಲಿ ನೀವು ಕೆಳಗೆ ನಿಮ್ಮ ಒಂದು ಚಾನಲ್ ಇದು ಸಂಬಂಧಪಟ್ಟೈತೆ ಅಂತೇಳಿ ಕಮೆಂಟ್ನ್ಯಾಗ ಪೂರ್ತಿ ನೀವು ಬರ್ದು ಕೆಳಗೆ ನಿಮ್ಮ ಒಂದು ಚಾನಲ್ನ ಹ್ಯಾಂಡಲ್ನ ನೀವು ಮೆನ್ಷನ್ ಮಾಡಿದ್ರಪ್ಪ ಅಂದ್ರೆ ಇದು ಪ್ರಮೋಷನ್ ಮಾಡಿದಂಗೈತಿ. ಮತ್ತು ಕೆಲವೊಂದಿಷ್ಟು ಆಡಿಯನ್ಸ್ಗಳು ನಿಮ್ಮ ಒಂದು ಚಾನಲ್ ನೋಡಿ ವಿಸಿಟ್ ಕೊಟ್ಟು ನಿಮ್ಮ ಒಂದು ವಿಡಿಯೋಗಳು ವಾಚ್ ಮಾಡುವಂಥ ಚಾನ್ಸಸ್ಸು ಭಾಳ ಇರ್ತಾವೆ. ಸೊ ಫ್ರೆಂಡ್ಸ್, ಈ ಒಂದು ಬೆಂಕಿ ಅಪ್ಡೇಟ್ ಇದೆ, ಇದು ಕೂಡ ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಆಗೈತಿ. ಯಾರು ಚಾನಲ್ಗಳು ಗ್ರೋತ್ ಮಾಡೋದು, ವಿಡಿಯೋಗಳು ವೈರಲ್ ಮಾಡೋದು ಭಾಳ ಅಂದ್ರೆ ಭಾಳ ಇದ್ರಾಗ ಕಲ್ಕೊಬೋದು ನೀವು. ಸೊ ಫ್ರೆಂಡ್ಸ್, ಲಿಂಕ್ ಅಂತೂ ಹಾಕಕ್ಕೆ ಹೋಗಂಗಿಲ್ಲ, ಲಿಂಕ್ ಅಂತೂ ಹಾಕೋದು ಇದು ಇಲ್ಲಿಗಲ್ ಆಗೈತಿ ಮತ್ತು ಕಮ್ಯುನಿಟಿ ಗೈಡ್ಲೈನ್ಸ್ ಆಗೈತಿ. ಸೊ ಫ್ರೆಂಡ್ಸ್, ಲಿಂಕ್ ಹಾಕಕ್ಕೆ ಹೋಗ್ಬೇಡ್ರಿ, ನಿಮ್ಮ ಒಂದು ಹ್ಯಾಂಡಲ್ ಹಾಕ್ರಿ. ಹ್ಯಾಂಡಲ್ ಹಾಕೋದು ಗೊತ್ತಿಲ್ಲಪ್ಪ ಅಂದ್ರೆ ಎಟ್ the rate ಅಂತ ಸ್ಟಾರ್ಟಿಂಗ್ ನೀವು ಕೊಟ್ರಪ್ಪ ಅಂದ್ರೆ ಅಲ್ಲಿ ನೀವು ಟೈಪ್ ಮಾಡುವಂಥ ಪ್ರತಿಯೊಂದು ಲೆಟರ್ಸ್ ಕೆಳಗೆ ಅಲ್ಲಿ ಚಾನಲ್ ಹೆಸರು ಬರ್ತಿರ್ತಾವೆ. ಅಲ್ಲಿ ನಿಮ್ಮ ಒಂದು ಚಾನಲ್ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಡೈರೆಕ್ಟಾಗಿ ನೀವು ಹಾಕ್ಬೋದು. ಸೊ ಫ್ರೆಂಡ್ಸ್, ಇದು ಸ್ವಲ್ಪ ಪ್ರಮೋಷನ್ ಮಾಡಿದಂಗೆ ಆಗೈತೆ. ಸೊ ಫ್ರೆಂಡ್ಸ, ರೀಸೆಂಟಾಗಿ ಒಬ್ಬರು ನನಗೆ ಕಮೆಂಟ್ ಮಾಡಿದರು. ಸೊ ಫ್ರೆಂಡ್ಸ, ನೀವು ಮಾಡಿದ್ರಲ್ರಿ ಸರ್, ನೀವು ಒಂದು ಅದು ಎದ್ರ ಬಗ್ಗೆ ಅಂದ್ರೆ ಹ್ಞೂ ಮೂರು ತಮ್ನೇಲ್ ಅಪ್ಲೋಡ್ ಮಾಡೋದು. ಸೊ ಫ್ರೆಂಡ್ಸ್, ಅದ್ರ ಬಗ್ಗೆ ಒಂದು ಕಮೆಂಟ್ ಮಾಡ್ತಾರೆ ಒಬ್ಬರು, ಡೌಟ್ ಇತ್ತು ಅವ್ರಿಗೆ. ಸೊ ಫ್ರೆಂಡ್ಸ್, ನಾವು ಇದನ್ನು ಮೂರು ತಮ್ನೇಲ್ನ ಅಪ್ಲೋಡ್ ಮಾಡೋದು ಬರೀ ವಿಡಿಯೋಗಳಿಗೆ ಅಷ್ಟೇ ಬರ್ತೈತಿ ಅಂತ ನನಗೆ ಕೇಳಿದ್ರು ಯಾರೋ ಒಬ್ಬರು. ಇಲ್ಲ ಫ್ರೆಂಡ್ಸ, ನೀವು ಲೈವ್ ವಿಡಿಯೋಗಳಿಗೆ ನೀವು ಅಪ್ಲೋಡ್ ಮಾಡ್ಕೊಬೋದು ಮೂರು ತಮ್ನೇಲ್ನ. ಇಲ್ಲಪ್ಪ, ನಮ್ಗೆ ಮೂರು ತಮ್ನೇಲ್ ಎಲ್ಲಿಯೂ ಬೇಡ, ಪಾಡ್ಕಾಸ್ಟ್ ಅಂತ ಬರ್ತಾವೆ, ಪಾಡ್ಕಾಸ್ಟ್ ವಿಡಿಯೋಗಳು ಬರ್ತಾವೆ, ಇವೆಂಟ್ ಮಾಡಿದ್ದು, ಸೆಲೆಬ್ರೇಷನ್ ಮಾಡಿದ್ದು ವಿಡಿಯೋಗಳವು. ಸೊ ಫ್ರೆಂಡ್ಸ್, ಅವುಗಳಿಗೆ ನೀವು ಮೂರು ಥರ ತಮ್ನೇಲ್ನ ಹಾಕೋಬೋದು, ಶಾರ್ಟ್ ವಿಡಿಯೋಗಳಿಗೆ ಬಿಟ್ಟಿದೆ. ಸೊ ಫ್ರೆಂಡ್ಸ್, ಶಾರ್ಟ್ ವಿಡಿಯೋಗಳಿಗೆ ತಮ್ನೇಲ್ ಹಾಕೋದು ಗೊತ್ತಿಲ್ಲ ನನಗೇನು, ಅದು ಬರಂಗಿಲ್ಲ ತಿಳ್ಕೊಂಡು ನಾನು. ಇನ್ನು ಮುಂದೆ ಬರ್ಬೋದು ಗೊತ್ತಿಲ್ಲ, ಬಂದಿತ್ತಪ್ಪ ಅಂದ್ರೆ ಅದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. ಶಾರ್ಟ್ ವಿಡಿಯೋ ಒಂದು ಬಿಟ್ಟು ಎಲ್ಲ ವಿಡಿಯೋಗಳಿಗೆ ನೀವು ತಮ್ನೇಲ್ನ ಮೂರು ಥರ ಅಪ್ಲೋಡ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಈ ಮೂ ಎರಡು ಅಪ್ಡೇಟ್ಗಳು ಏನು ಏನಿಲ್ಲ, ಈ ಎರಡು ಎರಡು ಅಪ್ಡೇಟ್ ಒಳಗೆ ನಿಮ್ಗೆ ಯಾವ ಒಂದು ಅಪ್ಡೇಟ್ ಇಷ್ಟ ಆಯ್ತು ಅಂತೇಳಿ ಕೆಳಗೆ ಕಮೆಂಟ್ ಮಾಡಿರಿ. ಸೊ ಫ್ರೆಂಡ್ಸ್, ಇಂಥದ್ದು ಒಂದು ಬೆಸ್ಟ್ ಅಪ್ಡೇಟ್ನ ಮತ್ತೆ ಮುಂದಿನ ಒಂದು ವಿಡಿಯೋದಾಗ ತೊಗೊಂಬರ್ತೀನಿ. ಸೊ ಫ್ರೆಂಡ್ಸ್, ಅಲ್ಲಿವರೆಗೂ ಟಾಟಾ.